ನಮಸ್ತೆ ಸ್ನೇಹಿತರೆ, ಸೆಪ್ಟೆಂಬರ್ ಇಪ್ಪತ್ತ ಎರಡರಿಂದ ಜಿಎಸ್ಟಿಯ ಹೊಸ ದರಗಳು ಚಾಲ್ತಿಗೆ ಬಂದಿವೆ. ಯಾವೆಲ್ಲ ವಸ್ತುಗಳ ಮೇಲೆ ಯಾವ ರೀತಿ ತೆರಿಗೆ ಅನ್ವಯವಾಗಿದೆ ಹಾಗೂ ಎಷ್ಟು ಪ್ರಮಾಣದಲ್ಲಿ ವಸ್ತುಗಳು ಕಡಿಮೆ ದರದಲ್ಲಿ ದೊರೆಯುತ್ತವೆ ಎಂಬುದನ್ನು ಒಂದೊಂದಾಗಿ ನೋಡೋಣ. ಸ್ನೇಹಿತರೆ, ಹೊಸ ಜಿಎಸ್ಟಿ ಸುಧಾರಣೆಯಲ್ಲಿ ಸಾಕಷ್ಟು ವಸ್ತುಗಳು ಅಂದರೆ ದಿನಬಳಕೆಯ ಸಾಕಷ್ಟು ವಸ್ತುಗಳಿಗೆ ಅನ್ವಯವಾಗುವುದಿಲ್ಲ ಅಥವಾ ಸೊನ್ನೆ ಶೇಕಡ ಜಿಎಸ್ಟಿ. ನೀವು ಈ ವಸ್ತುಗಳ ಖರೀದಿಯ ಮೇಲೆ ಯಾವುದೇ ರೀತಿಯ ತೆರಿಗೆ ಕಟ್ಟಬೇಕಾಗಿಲ್ಲ. ದಿನಬಳಕೆಗೆ ಉಪಯೋಗಿಸುವ ಪ್ರಮುಖವಾದ ಆಹಾರ ಎಂದರೆ ಹಾಲು. ಹೆಚ್ಚಿನ ಜನರು ಖರೀದಿಸುವುದರಿಂದ ಈ ವಸ್ತುವಿನ ಮೇಲೆ ಸೊನ್ನೆ ಶೇಕಡ ಜಿಎಸ್ಟಿ ಅನ್ವಯವಾಗುತ್ತದೆ. ಇದರಿಂದ ಎಲ್ಲಾ ಜನರಿಗೂ ಹಾಲಿನ ಲಭ್ಯತೆ ದೊರೆಯುತ್ತದೆ. ಚಪಾತಿ, ರೋಟಿ, ಪರಾಟ, ಪಿಜ್ಜಾ, ಬ್ರೆಡ್, ಪನ್ನೀರ್ ಮೊದಲಾದ ವಸ್ತುಗಳಿಗೆ ಸೊನ್ನೆ ಶೇಕಡ ಜಿಎಸ್ಟಿ ಅನ್ವಯವಾಗುತ್ತಿದೆ. ದಿನನಿತ್ಯ ಮಕ್ಕಳು ಮತ್ತು ದೊಡ್ಡವರು ಬಳಸುವ ಸ್ಟೇಷನರಿ ವಸ್ತುಗಳಾದಂತಹ ರಬ್ಬರ್, ಪೆನ್ಸಿಲ್, ಪೆನ್, ಪುಸ್ತಕ ಮೊದಲಾದ ವಸ್ತುಗಳ ಮೇಲೆ ಸೊನ್ನೆ ಶೇಕಡ ಜಿಎಸ್ಟಿ ಅನ್ವಯ. ಇದರಿಂದ ವಿದ್ಯಾರ್ಥಿಗಳಿಗೂ ಲಾಭ ಹಾಗೂ ಇನ್ನಿತರ ಜನರಿಗೂ ಲಾಭದಾಯಕವಾಗಿದೆ. ಇನ್ನು ನೋಡುವುದಾದರೆ ಇನ್ಸೂರೆನ್ಸಿಗೂ ಯಾವುದೇ ರೀತಿಯ ಟ್ಯಾಕ್ಸ್ ಕಟ್ಟುವಂತಿಲ್ಲ. ಪ್ರತಿಯೊಬ್ಬರು ತಮಗಾಗಿ ಹಾಗೂ ತಮ್ಮ ಕುಟುಂಬದ ಸುರಕ್ಷತೆಗಾಗಿ ಜೀವ ವಿಮೆ ಹಾಗೂ ಇನ್ನಿತರ ವಿಮೆಗಳನ್ನು ಅವಲಂಬಿಸಿರುತ್ತಾರೆ. ಆ ವಿಮೆಗಳ ಮೇಲೆ ಯಾವುದೇ ರೀತಿಯ ತೆರಿಗೆ ಕಟ್ಟಬೇಕಾಗಿಲ್ಲ. ಕೆಲವೊಂದು ಆರೋಗ್ಯ ಸೌಲಭ್ಯಗಳು ಹಾಗೂ ಔಷಧಿಗಳಿಗೆ ಯಾವುದೇ ರೀತಿಯ ಜಿಎಸ್ಟಿ ಕಟ್ಟಬೇಕಾಗಿಲ್ಲ. ಇನ್ನು ಬಡವರು ಮತ್ತು ಮಧ್ಯಮ ವರ್ಗದ ಜನರು ಅತಿ ಹೇರಳವಾಗಿ ಬಳಸುವ ದಿನನಿತ್ಯದ ವಸ್ತುಗಳಿಗೆ ಮುಂಚೆ ಇದ್ದ ಹದಿನೆಂಟು ಶೇಕಡ ಹನ್ನೆರಡು ಶೇಕಡ ಜಿಎಸ್ಟಿಯನ್ನು ಐದು ಶೇಕಡ ಜಿಎಸ್ಟಿಗೆ ಸುಧಾರಣೆ ಮಾಡಿದ್ದಾರೆ. ಟೂತ್ ಪೇಸ್ಟ್, ಟೂತ್ ಬ್ರಷ್, ಸಾಬೂನು, ಟಾಲ್ಕಮ್ ಪೌಡರ್, ಶೇವಿಂಗ್ ಕ್ರೀಮ್ ಹಾಗೂ ಇನ್ನಿತರ ಶೌಚಕ್ಕೆ ಬಳಸುವ ಹಾಗೂ ಇನ್ನಿತರ ದಿನಬಳಕೆಯ ವಸ್ತುಗಳು ಐದು ಶೇಕಡ ಜಿಎಸ್ಟಿ ವ್ಯಾಪ್ತಿಯಲ್ಲಿ ಬರುತ್ತವೆ. ಪ್ರಮುಖ ಆಹಾರ ಪದಾರ್ಥಗಳಾದಂತಹ ಹಾಲು, ಬೆಣ್ಣೆ, ತುಪ್ಪ, ಮೊಸರು ಹಾಗೂ ಹಾಲಿನ ಉಪ ಉತ್ಪನ್ನಗಳು, ಆಹಾರ ಸಿರಿಧಾನ್ಯ ಪುಡಿ, ಬೇಳೆಕಾಳುಗಳು, ಸಂಡಿಗೆ, ಇಡ್ಲಿ, ದೋಸೆ ಹಿಟ್ಟುಗಳು, ಕುರ್ಕುರೆ, ಸ್ನಾಕ್ಸ್, ಮಿಕ್ಸ್ಚರ್ ಹಾಗೂ ಇನ್ನಿತರ ತುರುಕಲು ತಿಂಡಿಗಳು, ಸಂಸ್ಕರಿಸಿದ ಆಹಾರ, ಹಣ್ಣುಗಳು, ತರಕಾರಿಗಳು ಹಾಗೂ ಹೇರಳವಾಗಿ ಬಳಸುವ ದಿನಬಳಕೆಯ ವಸ್ತುಗಳಿಗೆ ಐದು ಶೇಕಡ ಜಿಎಸ್ಟಿ ಅನ್ವಯವಾಗುತ್ತಿದೆ. ಮಾಂಸ ಮತ್ತು ಮಾಂಸದ ಉಪ ಉತ್ಪನ್ನಗಳು, ಸಂಸ್ಕರಿಸಿದ ಮೀನು, ಮೀನು, ಏಡಿ, ಸೀಗಡಿ ಹಾಗೂ ಇನ್ನಿತರ ಸಮುದ್ರೀಯ ಆಹಾರಗಳು ಮತ್ತು ಸಂಸ್ಕರಿಸಲಾದ ಸಂಸ್ಕರಿಸಲಾದ ಮೀನಿನ ಮೊಟ್ಟೆಗಳು ಹಾಗೂ ಇನ್ನಿತರ ಸೀ ಫುಡ್ ಅಥವಾ ಸಮುದ್ರೀಯ ಆಹಾರಗಳು ಐದು ಶೇಕಡ ಜಿಎಸ್ಟಿ ವ್ಯಾಪ್ತಿಯಲ್ಲಿ ಬರುತ್ತವೆ. ಮೆಡಿಕಲ್ ಮತ್ತು ಕೈಗಾರಿಕೆಗಳಲ್ಲಿ ಬಳಸುವ ಕೆಮಿಕಲ್ ಹಾಗೂ ವೈದ್ಯಕೀಯ ಉಪಕರಣಗಳಾದಂತಹ ಥರ್ಮೋಮೀಟರ್, ಪೇಂಟ್ಗಳಲ್ಲಿ ಬಳಸುವ ಲಿನಾಕ್ಸಿನ್ಗೂ ಐದು ಶೇಕಡ ಜಿಎಸ್ಟಿ ಅನ್ವಯ. ಸಂಸ್ಕರಿಸಿದ ಮಾಂಸ ಮತ್ತು ಮಾಂಸಗಳಿಂದ ತಯಾರಿಸಿದ ಸಾಸೇಜ್ ಐದು ಶೇಕಡ ಜಿಎಸ್ಟಿ ವ್ಯಾಪ್ತಿಯಲ್ಲಿ ಬರುತ್ತದೆ. ಸಿಹಿ ತಿನಿಸುಗಳ ಮೇಲಿನ ಟ್ಯಾಕ್ಸ್ ನೋಡುವುದಾದರೆ, ಚಾಕ್ಲೇಟ್ಗಳಲ್ಲಿ ಹಾಗೂ ಇನ್ನಿತರ ಸಿಹಿ ತಿನಿಸುಗಳಲ್ಲಿ ಕೋಕೋ ಉತ್ಪನ್ನದಿಂದ, ಕೋಕೋ ಬೀನ್ಸ್ ಅಥವಾ ಕೋಕೋ ಬೀಜದಿಂದ ತಯಾರಿಸಿದ ವಸ್ತುಗಳಲ್ಲಿ ಶೇಕಡ ನಲವತ್ತಕ್ಕಿಂತ ಕಡಿಮೆ ಪ್ರಮಾಣದ ಕೋಕೋ ಬಳಸಿದ್ದರೆ ಅದಕ್ಕೆ ಕೇವಲ ಐದು ಶೇಕಡ ಜಿಎಸ್ಟಿ ಅನ್ವಯವಾಗುತ್ತದೆ. ನಲವತ್ತು ಶೇಕಡಕ್ಕಿಂತ ಜಾಸ್ತಿ ಕೋಕೋ ಬಳಸಿದ್ದರೆ ಐದು ಶೇಕಡ ಜಿಎಸ್ಟಿ ವ್ಯಾಪ್ತಿಯಲ್ಲಿ ಬರುವುದಿಲ್ಲ, ಅದಕ್ಕೆ ಹದಿನೆಂಟು ಶೇಕಡ ಜಿಎಸ್ಟಿ ಅನ್ವಯವಾಗುತ್ತದೆ. ಚಾಕ್ಲೇಟ್, ಲಾಲಿಪಾಪ್ ಹಾಗೂ ಇನ್ನಿತರ ಸಿಹಿ ತಿನಿಸುಗಳು ಐದು ಶೇಕಡ ಜಿಎಸ್ಟಿಗೆ ಬರುತ್ತದೆ. ಕೃಷಿ ಉತ್ಪಾದನೆಯಲ್ಲಿ ಬಳಸುವ ಗಿಡಗಳು ಚೆನ್ನಾಗಿ ಬೆಳವಣಿಗೆ ಹೊಂದಲು ಬಳಸುವ ಜಿಬರೆಲಿಕ್ ಆಸಿಡ್ ಹಾಗೂ ಇನ್ನಿತರ ರಾಸಾಯನಿಕಗಳು ಐದು ಶೇಕಡ ಜಿಎಸ್ಟಿಯಲ್ಲಿ ದೊರೆಯುತ್ತವೆ. ಉಳುಮೆಗೆ ಬಳಸುವ ಟ್ರ್ಯಾಕ್ಟರ್ನ ಹಿಂಬದಿಯ ಚಕ್ರದ ಲೆದರ್ ಐದು ಶೇಕಡ ವ್ಯಾಪ್ತಿಯಲ್ಲಿ ಬರುತ್ತದೆ. ಎಲ್ಲಾ ಲೆದರ್ಗಳು ಐದು ಶೇಕಡ ಜಿಎಸ್ಟಿಗೆ ಅನ್ವಯವಾಗುವುದಿಲ್ಲ. ಆದರೆ ಕೆಲವೊಂದು ಚರ್ಮದ ಉತ್ಪನ್ನಗಳು ಐದು ಪರ್ಸೆಂಟ್ ಜಿಎಸ್ಟಿಯಲ್ಲಿ ಬರುತ್ತವೆ. ಹಾಗೂ ಇನ್ನಿತರ ಚರ್ಮದಿಂದ ಮಾಡಿದ ಲೆದರ್ ಬ್ಯಾಗ್ಗಳು ಹಾಗೂ ಹತ್ತಿ ಸೆಣಬಿನಿಂದ ಮಾಡಿದ ಹ್ಯಾಂಡ್ ಬ್ಯಾಗ್ಗಳು, ಪರ್ಸ್ ಅಥವಾ ವಾಲೆಟ್ಸ್ಗಳು ಹಾಗೂ ಜ್ಯುವೆಲರಿ ಬಾಕ್ಸ್ ಇವೆಲ್ಲವೂ ಐದು ಶೇಕಡ ಜಿಎಸ್ಟಿಗೆ ಬರುತ್ತವೆ. ಸ್ಪೋರ್ಟ್ಸ್ ಗ್ಲೌಸ್, ಮರ, ಕಲ್ಲು ಮತ್ತು ಲೋಹದಿಂದ ತಯಾರಿಸಿದ ಮೂರ್ತಿಗಳು ಐದು ಶೇಕಡ ಜಿಎಸ್ಟಿಯಲ್ಲಿ ದೊರೆಯುತ್ತವೆ. ಸಿಮೆಂಟ್ ಹಾಗೂ ಮನೆಗಳಿಗೆ ಬಳಸುವ ಉತ್ಪನ್ನದಿಂದ ತಯಾರಿಸಿದ ಪೀಠೋಪಕರಣಗಳು ಬೆಲೆ ಕಡಿಮೆಯಾಗುವುದರಿಂದ ಹಲವಾರು ಫರ್ನಿಚರ್ಗಳ ದರ ಇಳಿಯುತ್ತವೆ. ಪ್ರಮುಖವಾಗಿ ನೋಡುವುದಾದರೆ ಎಲ್ಲಾ ಎಲೆಕ್ಟ್ರಿಕ್ ವಾಹನಗಳು ಈ ಐದು ಶೇಕಡ ಜಿಎಸ್ಟಿ ವ್ಯಾಪ್ತಿಯಲ್ಲಿ ಬರುತ್ತವೆ. ಮುಂಚೆಯೂ ಕೂಡ ಎಲೆಕ್ಟ್ರಿಕ್ ವಾಹನಗಳು ಐದು ಶೇಕಡ ಜಿಎಸ್ಟಿ ಅನ್ವಯವಾಗುತ್ತಿತ್ತು, ಈಗಲೂ ಹಾಗೆಯೇ ಇದೆ. ಇನ್ನು ತೆರಿಗೆ ಸುಧಾರಣೆಯಲ್ಲಿ ಪ್ರಮುಖವಾಗಿ ಇರುವ ಅಂಶ ಎಂದರೆ ಗೃಹ ಬಳಕೆಯಲ್ಲಿ ಉಪಯೋಗಿಸುವ ಫ್ರಿಡ್ಜ್, ವಾಷಿಂಗ್ ಮಷಿನ್, ಟಿವಿ ಹಾಗೂ ಇನ್ನಿತರ ಎಲೆಕ್ಟ್ರಾನಿಕ್ ವಸ್ತುಗಳು. ಪ್ರತಿಯೊಂದು ಮನೆಯಲ್ಲಿ ಬಳಸುವ ಎಲೆಕ್ಟ್ರಾನಿಕ್ ವಸ್ತುಗಳು ಇಪ್ಪತ್ತೆಂಟು ಶೇಕಡ ಜಿಎಸ್ಟಿ ಇಂದ ಹದಿನೆಂಟು ಶೇಕಡ ಜಿಎಸ್ಟಿಗೆ ಇಳಿಕೆಯಾಗಿವೆ. ಇದರಿಂದ ಮುಂಬರುವ ಹಬ್ಬಗಳಾದಂತಹ ದಸರಾ ಹಾಗೂ ದೀಪಾವಳಿಯಲ್ಲಿ ಗ್ರಾಹಕರು ತಮಗೆ ಬೇಕಾದ ವಸ್ತುಗಳನ್ನು ಖರೀದಿಸಬಹುದು. ಸಾವಿರದ ಇನ್ನೂರು ಸಿಸಿ ಕೆಪಾಸಿಟಿ ಹೊಂದಿರುವ ಸಣ್ಣ ಕಾರುಗಳು, ಒಂದೂವರೆ ಸಾವಿರ ಸಿಸಿ ಸಾಮರ್ಥ್ಯದ ಡೀಸೆಲ್ ಕಾರುಗಳು, ತ್ರೀ ಫಿಫ್ಟಿ ಸಿಸಿಗಿಂತ ಕೆಳಗಿನ ಸಾಮರ್ಥ್ಯ ಹೊಂದಿರುವ ಬೈಕುಗಳು ಇಪ್ಪತ್ತೆಂಟು ಶೇಕಡ ಜಿಎಸ್ಟಿಯಿಂದ ಹದಿನೆಂಟು ಶೇಕಡ ಜಿಎಸ್ಟಿಗೆ ಇಳಿದಿದೆ. ಯಾವೆಲ್ಲ ವಸ್ತುಗಳು ದುಬಾರಿ ಹಾಗಾದರೆ ಎಂದು ನೋಡುವುದಾದರೆ, ನಲವತ್ತು ಶೇಕಡ ಜಿಎಸ್ಟಿ ವ್ಯಾಪ್ತಿಯಲ್ಲಿ ಬರುವ ಕೆಲವೊಂದು ವಸ್ತುಗಳು ಯಾವುವೆಂದರೆ ನಶೆ ಅಥವಾ ಮಾದಕ ವಸ್ತುಗಳು, ಲಕ್ಸುರಿ ವಸ್ತುಗಳು, ಅಷ್ಟೊಂದು ಬೇಡಿಕೆಯಲ್ಲಿರುವ ವಸ್ತುಗಳಲ್ಲ, ಆದರೆ ದುಡ್ಡಿದ್ದರೆ ತೆಗೆದುಕೊಳ್ಳಬಹುದು ಎಂದು ಹೇಳುವವರಿಗೆ ನಲವತ್ತು ಶೇಕಡ ಜಿಎಸ್ಟಿ ನೀಡಲಾಗುತ್ತಿದೆ. ಆ ವಸ್ತುಗಳು ಯಾವುವೆಂದರೆ ದುಬಾರಿ ಕಾರುಗಳು, ಪಾನ್ ಮಸಾಲ, ತಂಬಾಕು ಹಾಗೂ ತಂಬಾಕಿನ ಇತರ ಉತ್ಪನ್ನಗಳು, ಮಾದಕ ದ್ರವ್ಯಗಳು, ಸಿಗರೆಟ್, ಬೀಡಿಯನ್ನು ಹೊರತುಪಡಿಸಿ ಇನ್ನಿತರ ಎಲ್ಲ ತಂಬಾಕು ಉತ್ಪನ್ನಗಳ ಮೇಲೆ ನಲವತ್ತು ಶೇಕಡ ಜಿಎಸ್ಟಿ ಅನ್ವಯವಾಗುತ್ತವೆ. Milk shake, soft drink, non alcoholic ಆಗಿರುವಂತಹ ಕಾರ್ಬೋನೇಟೆಡ್ ಸಾಫ್ಟ್ ಡ್ರಿಂಕ್ಸ್, ಉದಾಹರಣೆಗೆ ಸ್ಪ್ರೈಟ್, ಕೋಕೋಕೋಲಾ ಇತ್ಯಾದಿ ಮೊದಲಾದ ಪಾನೀಯಗಳು ನಲವತ್ತು ಶೇಕಡ ಜಿಎಸ್ಟಿಯಲ್ಲಿ ಬರುತ್ತವೆ. ಎನರ್ಜಿ ಡ್ರಿಂಕ್ಸ್ ನಂತಹ ಹೆಚ್ಚು ಪ್ರಮಾಣದಲ್ಲಿ ಕೆಫೈನ್ ಇರುವ ಪದಾರ್ಥಗಳು ಅಥವಾ ಪಾನೀಯಗಳು, ಹಲವಾರು ಕಾರ್ಬೋನೇಟೆಡ್ ಪಾನೀಯಗಳು ಇವೆಲ್ಲವೂ ಸಹ ನಲವತ್ತು ಶೇಕಡ ಜಿಎಸ್ಟಿ ವ್ಯಾಪ್ತಿಯಲ್ಲಿ ಬರುತ್ತವೆ. ಸಾವಿರದ ಇನ್ನೂರು ಸಿಸಿ ಸಾಮರ್ಥ್ಯಕ್ಕಿಂತ ಹೆಚ್ಚಿನ ಪೆಟ್ರೋಲ್ ವಾಹನಗಳು ಹಾಗೂ ಸಾವಿರದ ಐನೂರು ಸಿಸಿ ಸಾಮರ್ಥ್ಯಕ್ಕಿಂತ ಹೆಚ್ಚಿನ ಸಾಮರ್ಥ್ಯವನ್ನು ಹೊಂದಿರುವ ಡೀಸೆಲ್ ವಾಹನಗಳು ನಲವತ್ತು ಶೇಕಡ ಜಿಎಸ್ಟಿ ಸ್ಲ್ಯಾಬ್ ನಲ್ಲಿ ಬರುತ್ತವೆ. ತ್ರೀ ಫಿಫ್ಟಿ ಸಿಸಿ ಸಾಮರ್ಥ್ಯಕ್ಕಿಂತ ಹೆಚ್ಚಿನ ಸಾಮರ್ಥ್ಯ ಹೊಂದಿರುವ ಎಲ್ಲ ದ್ವಿಚಕ್ರ ವಾಹನಗಳು ನಲವತ್ತು ಶೇಕಡ ಜಿಎಸ್ಟಿ ಸ್ಲ್ಯಾಬ್ ನಲ್ಲಿ ಬರುತ್ತವೆ. ಆಟೋಮೊಬೈಲ್ ವಿಷಯಕ್ಕೆ ಬಂದರೆ ಈ ನಲವತ್ತು ಶೇಕಡ ಜಿಎಸ್ಟಿ ಹೆಚ್ಚಿನದ್ದೇನಲ್ಲ, ಏಕೆಂದರೆ ಮುಂಚೆ ಇಪ್ಪತ್ತೆಂಟು ಶೇಕಡ ಜಿಎಸ್ಟಿ ವ್ಯಾಪ್ತಿಯಲ್ಲಿ ಬರುತ್ತಿದ್ದಂತೆ ಮುನ್ನೂರ ಐವತ್ತು ಸಿ ಸಾಮರ್ಥ್ಯಕ್ಕಿಂತ ಹೆಚ್ಚಿನ ಬೈಕುಗಳು ಹಾಗೂ ದ್ವಿಚಕ್ರ ವಾಹನಗಳು, ಸಾವಿರದ ಐನೂರು ಸಿಸಿ ಸಾಮರ್ಥ್ಯಕ್ಕಿಂತ ಹೆಚ್ಚಿನ ಡೀಸೆಲ್ ಕಾರುಗಳು, ಸಾವಿರದ ಇನ್ನೂರು ಸಿಸಿಗಿಂತ ಹೆಚ್ಚಿನ ಸಾಮರ್ಥ್ಯದ ಪೆಟ್ರೋಲ್ ಕಾರುಗಳ ಮೇಲೆ ಕಂಪನ್ಸೇಷನ್ ಚಾರ್ಜ್ ಅನ್ವಯಿಸುವಾಗ ಅದರ ಬೆಲೆಯು ಶೇಕಡ ನಲವತ್ತೈದರಿಂದ ಐವತ್ತು ಶೇಕಡದಷ್ಟು ಜಿಎಸ್ಟಿ ಅನ್ವಯವಾಗುತ್ತಿತ್ತು. ಆದರೆ ಈಗ ಎಲ್ಲ ವಾಹನಗಳ ಮೇಲೆ ನಲವತ್ತು ಶೇಕಡ ಜಿಎಸ್ಟಿ ಅನ್ವಯವಾಗುತ್ತದೆ. ಇದರಲ್ಲಿ ಯಾವುದೇ ರೀತಿಯ ಕಂಪನ್ಸೇಷನ್ ಚಾರ್ಜ್ ನೀಡಬೇಕಾಗಿಲ್ಲ. ಆದ್ದರಿಂದ ಹಿಂದಿನದಕ್ಕೆ ಹೋಲಿಸಿದರೆ ಈ ಬಾರಿ ಆಟೋಮೊಬೈಲ್ ಸೇವೆಯನ್ನು ಪಡೆಯುವಲ್ಲಿ ಹೆಚ್ಚಿನ ಉಳಿತಾಯವನ್ನು ಕಾಣಬಹುದು. ಜಿಎಸ್ಟಿ ಸುಧಾರಣೆಯನ್ನು ಸಂಪೂರ್ಣವಾಗಿ ನೋಡುವುದಾದರೆ ಇದು ಬಡ ಹಾಗೂ ಮಧ್ಯಮ ವರ್ಗದ ಜನರಿಗೆ ಉಪಯೋಗಕರವಾಗಿಯೇ ಇದೆ. ಆರೋಗ್ಯಕ್ಕೆ ಹಾನಿಕಾರಕವಾದಂತಹ ಪಾನೀಯಗಳಾದಂತಹ ಕಾರ್ಬೋನೇಟೆಡ್ ಪಾನೀಯಗಳು, ಆರೋಗ್ಯಕ್ಕೆ ಹಾನಿಕಾರಕವಾದ ಕೆಫಿನ್ ಅಂಶ ಹೊಂದಿರುವ ಪಾನೀಯಗಳು ಹಾಗೂ ಎನರ್ಜಿ ಡ್ರಿಂಕ್ಗಳು, ಆರೋಗ್ಯದ ಮೇಲೆ ದುಷ್ಪರಿಣಾಮ ಬೀರುವಂತಹ ತಂಬಾಕು, ತಂಬಾಕು ಉತ್ಪನ್ನಗಳು, ಪಾನ್ ಮಸಾಲ ಹಾಗೂ ಇನ್ನಿತರ ಮಾದಕ ಹಾಗೂ ನಶೆಯುಕ್ತ ಪದಾರ್ಥಗಳು ಹೆಚ್ಚಿನ ಪ್ರಮಾಣದಲ್ಲಿ ಜಿಎಸ್ಟಿ ಅನ್ವಯವಾಗುವುದರಿಂದ ಇದು ಪ್ರತಿಯೊಬ್ಬರ ಆರೋಗ್ಯದ ಮೇಲೆ ಉತ್ತಮ ಪರಿಣಾಮ ಬೀರುತ್ತದೆ. ಈ ದಿನದ ಮಾಹಿತಿ ಹಾಗೂ ಪ್ರಸ್ತುತ ಸರ್ಕಾರದ ಜಿಎಸ್ಟಿ ಸುಧಾರಣೆಯು ನಿಮಗೆಲ್ಲರಿಗೂ ಇಷ್ಟವಾದರೆ ಈ ವಿಡಿಯೋಗೆ ಒಂದು ಲೈಕ್ ಮಾಡಿ, ನಿಮ್ಮ ಆತ್ಮೀಯರಿಗೂ ವಿಡಿಯೋವನ್ನ ಶೇರ್ ಮಾಡಿ, ತಪ್ಪದೇ Poornima kannada ಜಿಜ್ಞಾಸೆ ವಾಹಿನಿಗೆ ಸಬ್ಸ್ಕ್ರೈಬ್ ಆಗಿ. ಮುಂದಿನ ವಿಡಿಯೋದಲ್ಲಿ ಆಸಕ್ತಿದಾಯಕ ವಿಷಯದೊಂದಿಗೆ ಭೇಟಿಯಾಗೋಣ. ನಮಸ್ಕಾರ.